ಅಣ್ಣ ಟೂ ಇಯರ್ಸ್ ಓಲ್ಡ್ಗೆ ಬೇಕಾ? ಅದು ಇದೆ. ಇಲ್ಲಿ ನೋಡಿ, ತ್ರೀ ಇಯರ್ಸ್ ಓಲ್ಡ್ಗೆ ಬೇಕಾ? ಅಲ್ಲಿನೂ ಇದೆ. ಫೈವ್ ಇಯರ್ಸ್ ಓಲ್ಡ್ಗೂ ಇದೆ, ಏಟ್ ಇಯರ್ಸ್ ಓಲ್ಡ್ಗೂ ಇದೆ. ನಾ ಪಿಂಕು, ರೆಡ್, ಯೆಲ್ಲೋ, ಬ್ಲೂ ಯಾವ ಯಾವ ಕಲರ್ ಬೇಕು, ಬ್ಲ್ಯಾಕ್, ವೈಟ್ ಎಲ್ಲ ಕಲರ್ ಅವೈಲೇಬಲ್ ಇದೆ ಅಣ್ಣ. ಏಳು ರೂಪಾಯಲ್ಲಿ ನೀವು ನೂರು ಕಿಲೋಮೀಟರ್ ಹೋಗ್ಬೋದು. ಕಿಲೋಮೀಟರ್ ನಿಮಗೆ just zero point zero seven paisa ಆಗುತ್ತೆ. ಎಷ್ಟು? Zero point zero seven paisa. Just ನಿಮಗೆ ಒಂದ್ ಕೈಯಲ್ಲಿ ಲಿಫ್ಟ್ ಮಾಡೋ ತರ ಬೈಕ್ಸ್ ಇದು ನೋಡಿ, ಒಂದ್ ಫಿಂಗರ್ ಅಲ್ಲಿ ಲಿಫ್ಟ್ ಮಾಡ್ಬೋದು. ಈ ತರ ಬೈಕ್ಸ್ ಕೂಡ ಇದೆ ಇಲ್ಲಿ. ಒಂಚೂರು ಸುಸ್ತಾಗಲ್ಲ, ಎಷ್ಟೋ ನೀವು ಪೆಡಲ್ ಪೆಡಲ್ ಮಾಡ್ತಾನು. ಈಗಲೂ ನಾವು ಒಂದು ಹತ್ರ ಹತ್ರ twenty five kilometre per hour ಸ್ಪೀಡಲ್ಲಿ ಇದ್ದೀನಿ ನೋಡಿ. ಕ್ಯಾಮ್ರಾಮ್ಯಾನ್ಗೆ ಓವರ್ಟೇಕ್ ಮಾಡ್ತೀನಿ ಈಗ. ಜೋಯ್. ಮಹೀಂದ್ರ ಅವರು ರೀಸೆಂಟ್ ಆಗಿ ಬಿ ಸಿಕ್ಸ್ ಲಾಂಚ್ ಮಾಡಿದ್ದಾರೆ. ಅದೇ ಪ್ರಾಡಕ್ಟ್ಗೆ ಟಕ್ಕರ್ ಮಾಡೋದು ಪ್ರಾಡಕ್ಟ್ ಇದೆ ನಮ್ಮ ಹತ್ರ. ಆ ಪ್ರಾಡಕ್ಟ್ಗೆ ಟಕ್ಕರ್ ಮಾಡ್ಬೇಕು ನಮ್ಮ ಪ್ರಾಡಕ್ಟ್. ನೋಡಿ ಅಣ್ಣ, ಇದು ಬಂದ್ಬಿಟ್ಟು ನಮ್ದು ಈ ಮೋಟ್ರಾ ಡೂಡಲ್ ಎಲ್ಲ ಕಡೆ ಕೊಟ್ಬಿಟ್ಟಿದ್ದೀನಿ. ಪಾಲಿಟಿಷಿಯನ್ ಮನೆಗೆ ಕಲ್ಸೈತು, ಫಿಲ್ಮ್ ಸ್ಟಾರ್ ಮನೆಗೆ ಕಲ್ಸೈತು. ಈ ವಿಡಿಯೋಲಿ ಹೇಳ್ಬಾರ್ದು, ಬಟ್ ಶಾರುಖ್ ಖಾನ್ ಅಲ್ಲಿನೂ ಇದೇ ಸೈಕಲ್ ಇರೋದು. ಈ ಸಿಟಿ ಲೈಫಲ್ಲಿ ಒಂದ್ ಏನ್ ನಮ್ಗೆ ಬೇಜಾರಾಗೋದು ಅಂದ್ರೆ, ಅಕ್ಕಪಕ್ಕ ನೋಡಿ ಎಷ್ಟೆಲ್ಲ ಕಾರ್ಸು ಬೈಕ್ಸ್ ಇದೆ, ಪೂರ್ತಿ ರೋಡಲ್ಲಿ ನಮ್ದೊಂದೇ ಸೈಕಲ್ ಇರೋದು. ಅಣ್ಣ electric car, electric bike, electric cycle ಎಲ್ಲ ಅವೈಲೇಬಲ್ ಇದೆ ಅಣ್ಣ. ಎಲ್ಲ ಸ್ಮಾರ್ಟ್ ಪ್ರಾಡಕ್ಟ್, ಲೇಟೆಸ್ಟ್ ಪ್ರಾಡಕ್ಟ್. ಬೇಗ ಬೇಗ ವಿಸಿಟ್ ಮಾಡಿ. ನೋಡಿ ಅಣ್ಣ, ಈಗ ನಾವು ಪೆಡಲು ಮಾಡ್ತಾ ಇಲ್ಲ, ಏನಿಲ್ಲ, ಕ್ರೂಸ್ ಮಾಡಲ್ ಇರೋದು. ಹಂಗೆ ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಹಾಯ್ ಗೈಸ್, ಮರಳಿ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ಕಿರಣ್ ಗೌಡ. ಸೈಕಲ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಬಟ್ ಇವಾಗಿರೋ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಿಮ್ಗೇನಾದರೂ ಸೈಕಲ್ ತುಳಿಯೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಫಿಟ್ನೆಸ್ಗೋಸ್ಕರನಾದರೂ ನೀವು ಸೈಕಲ್ ತುಳಿಬೋದು. ಯಾವ ಥರ ಅಂತ ಹೇಳಿದ್ರೆ, ನೀವೇನಾದರೂ ಆಫೀಸ್ಗೆ ಹೋಗ್ತೀರಾ ಅಂತ ಹೇಳಿದ್ರೆ ಒಂದು ಸೈಕಲ್ ತುಳ್ಕೊಂಡು ಆಫೀಸ್ಗೆ ಹೋಗ್ಬೋದು. ಇವಾಗ ಡೌಟ್ ಏನಪ್ಪ ಅಂತ ಹೇಳಿದ್ರೆ, ಸೈಕಲ್ ತುಳಿಬೇಕಾದ್ರೆ ಬೆವರು ಬರಲ್ವಾ ಅಂತ ಹೇಳ್ಬಿಟ್ಟು ಪಕ್ಕ ನಿಮ್ಮ ಡೌಟ್ ಇರುತ್ತೆ. ಆ ಥರ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇವಾಗ ಎಲೆಕ್ಟ್ರಿಕ್ ಸೈಕಲ್ಗಳು ಬಂದಿದೆ, ನೋಡ್ತಿರ್ಬೋದು. ಇದು ಬ್ಯಾಟ್ರಿ, ಸೊ ಇದು ಬ್ಯಾಟ್ರಿ ಅಸಿಸ್ಟೆಡ್ ಈ ಮೋಟ್ರಾಡ್ ಅಂತ ಹೇಳ್ಬಿಟ್ಟು, ಸೊ ಇದು ನಾರ್ಮಲ್ ಎಲೆಕ್ಟ್ರಿಕ್ ಸ್ಕೂಟರ್ ಥರನೂ ನೀವು ಡ್ರೈವ್ ಮಾಡ್ಕೊಂಡು ಹೋಗ್ಬೋದು, ಪೆಡಲ್ ಮಾಡ್ಕೊಂಡು ಕೂಡ ಹೋಗ್ಬೋದು. ಪೆಡಲ್ ಅಸಿಸ್ಟು, ಕ್ರೂಸ್ ಮೋಡು, ಆ ಥರ ಸಾಕಷ್ಟು ಮೋಡ್ಸ್ ಕೂಡ ಇದರಲ್ಲಿ ಬರುತ್ತೆ. ಫಿಟ್ನೆಸ್ಗೋಸ್ಕರ ನೋಡೋರಿಗೆ ಈ ಸೈಕಲ್ಗಳು ಆರಾಮಾಗಿ ಯಾವಾಗ ಬೇಕಾದರೂ ತುಳಿಬೋದು. ಇನ್ನು ಏನಾದರೂ ನೀವು ಸ್ಕೂಲ್ಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಿದ್ದೀರಾ, ಅವ್ರಿಗೊಂದು ಸೈಕಲ್ ಕೊಡಿಸ್ಬೇಕು ಅಂದರೆ ಖಂಡಿತವಾಗ್ಲೂ ಅದು ಕೂಡ ಸಿಗುವಂಥದ್ದು. ಅಥವಾ ನೀವೇ ಆಫೀಸ್ಗೆ ಹೋಗ್ಬೇಕಂದ್ರೂ ಕೂಡ ಸಿಗುತ್ತೆ. ಅಥವಾ ಫಿಟ್ನೆಸ್ಗೋಸ್ಕರ ಯಾವಾಗಲೂ ಜಿಮ್ಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಸೈಕಲ್ನ ಯೂಸ್ ಮಾಡ್ಬೋದು. ಎಲ್ಲ ರೀತಿ ಸೈಕಲ್ಗಳು, ಇವನ್ ನೀವೇನಾದರೂ ಕಾಂಪ್ಯಾಕ್ಟ್ ಸೈಕಲ್ಗಳು ನೋಡ್ತಾ ಇದ್ರು ಕೂಡ ಇಲ್ಲಿ ಸಿಗುವಂಥದ್ದು. ಇವತ್ತು ನಾನು ಬಂದಿರೋದು ಕರ್ನಾಟಕದಲ್ಲೇ ಅತಿ ದೊಡ್ಡ cycle hub, Bharath Cycle Hub ಅಂತ ಹೇಳ್ಬಿಟ್ಟು. ಇಲ್ಲಿ ಎಕ್ಸ್ಕ್ಲೂಸಿವ್ ಆಫರ್ಗಳು ಕೂಡ ನಡೀತಾ ಇದೆ ಆ್ಯಂಡ್ ಎಕ್ಸ್ಚೇಂಜ್ ಬೋನಸ್ ಕೂಡ ಸಿಗುವಂಥದ್ದು. ಆಫರ್ಗಳು ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಸ್ಮಾರ್ಟ್ ವಾಚಿಂದ ಇಟ್ಕೊಂಡು ಟಿ ವಿ, ಓವನ್ನು, ಎಲ್ಲ ಕೂಡ ಆಫರಲ್ಲಿ ಸಿಗ್ತಾ ಇದೆ. ಸೈಕಲ್ ತಗೊಂಡ್ರೆ ಇಷ್ಟೆಲ್ಲ ಕೂಡ ಫ್ರೀ ಸಿಗುತ್ತೆ. ಅಂಡ್ ಎಕ್ಸ್ಟ್ರಾ ಬೆನಿಫಿಟ್ ಅಂತ ಹೇಳಿದ್ರೆ ನಿಮಗೆ ಫಿಟ್ನೆಸ್ಸೇ ಒಂದು ಎಕ್ಸ್ಟ್ರಾ ಬೆನಿಫಿಟ್ ಅಂತ ಹೇಳ್ತೀನಿ. ಬನ್ನಿ ಆಗಿದ್ರೆ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ನಮ್ಮ ಜೊತೆಗೆ ಭಾರತ್ ಸೈಕಲ್ ಹಬ್ನ ಓನರ್ ಆಗಿರುವಂತಹ ಸೈಯದ್ ಸರ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್. ನಮಸ್ತೆ, ಆರಾಮಾಗಿದ್ದೀನಿ ಸರ್, ಸೂಪರ್ ಜಬರ್ದಸ್ತ್.
ನೀವು ಸೈಕ್ಲಿಂಗ್ ಮಾಡ್ತೀರಾ?
ಕಂಟಿನ್ಯೂಸ್ಲಿ ಮಾಡಲ್ಲ, ಬಟ್ ಪ್ಯಾಷನೇಟ್ ಇದ್ದೀನಿ, ಸೈಕ್ಲಿಂಗಿಂದ ಪ್ಯಾಷನೇಟ್ ಇದ್ದೀನಿ.
ಓಕೆ.
ವೆರೈಟಿ ಆಫ್ ಸೈಕಲ್ ಟ್ರೈ ಮಾಡೋದು ಒಂದು ಆಸೆ. ಏನಂದ್ರೆ ಎಲ್ಲ ಬ್ರ್ಯಾಂಡ್ಸ್ ಟ್ರೈ ಮಾಡಬೇಕು, ಎಲ್ಲ ಮಾಡಲ್ಸ್ ಟ್ರೈ ಮಾಡಬೇಕು. ಇನ್ನೊಂದೇನಂದ್ರೆ ನಮ್ಗೇನಂದ್ರೆ ತುಂಬ technologically advanced cycle, technologically advance products ತುಂಬ ಇಷ್ಟ.
ಹ್ಮ್ ಹ್ಮ್
ಆ್ಯಕ್ಚುಲಿ ನಮಗೆ ಮೊಬೈಲ್ ಫೋನ್ಸು ಅಂದರೆ ತುಂಬ ಕ್ರೇಜು.
ಹ್ಮ್
ಎಲ್ಲ ತೋರಿಸ್ತೀನಿ ನಮ್ಮ ಕಲೆಕ್ಷನ್ನು, ಅದೊಂದಿದೆ. ಮತ್ತೆ ನಮಗೆ ಸೈಕಲಲ್ಲಿನೂ ಸ್ಮಾರ್ಟ್ ಸೈಕಲ್ಸು, ಲೇಟೆಸ್ಟ್ ಪ್ರಾಡಕ್ಟ್ಸು ತುಂಬ ಇಷ್ಟ ನಮಗೆ.
ಹ್ಮ್
ಸೊ ಅದೆಲ್ಲ ಕಲೆಕ್ಷನ್ ಇದೆ, ಪೂರ್ತಿ ಕಲೆಕ್ಷನ್ ತೋರಿಸ್ತೀನಿ
ಓಕೆ. ಆ್ಯಂಡ್ ನಿಮ್ಮ ಹತ್ರ ಇವಾಗ ಕ್ರೂಸ್ ಮೋಡ್ ಇರುವಂಥ ಸೈಕಲ್ ಇದೆ ಅಂತ ಕೇಳಿದೆ, ಪೆಡಲ್ ಅಸಿಸ್ಟು
ಸರ್. ಕ್ರೂಸ್ ಮೋಡ್ ಇದೆ, ಪೆಡಲ್ ಅಸಿಸ್ಟ್ ಮೋಡ್ ಇದೆ, ಆಮೇಲೆ ವಾಕ್ ಮೋಡ್ ಇದೆ, ಆಮೇಲೆ ಟ್ರಾಟಲ್ ಇದೆ, ಆಮೇಲೆ ಪೆಡಲ್ ಮಾಡ್ಬೋದು, ಟ್ರಾಟಲ್ ಮಾಡ್ಬೋದು. ಜೊತೆಲಿ ನಿಮಗೆ ಇಂಟಿಗ್ರೇಟೆಡ್ ಡಿಸ್ಪ್ಲೇ ಇದೆ, ಆಂಟಿ ಥೆಫ್ಟ್ ಫೀಚರ್ ಇದೆ, ನಿಮಗೆ ಬೇಜಾನ್ feature, up to ninety nine features ಇದೆ ಆ ಸೈಕಲಲ್ಲಿ, ನೈಂಟಿ ನೈನ್ ಫೀಚರ್ಸು.
ಮುನ್
ಮಹೀಂದ್ರಾ ಅವರು ರೀಸೆಂಟ್ ಆಗಿ ಬಿ ಸಿಕ್ಸ್ ಇ ಲಾಂಚ್ ಮಾಡಿದ್ದಾರೆ. ಅದೇ ಪ್ರಾಡಕ್ಟ್ಗೆ ಟಕ್ಕರ್ ಮಾಡೋದು ಪ್ರಾಡಕ್ಟ್ ಇದೆ ನಮ್ಮ ಹತ್ರ. ಆ ಪ್ರಾಡಕ್ಟ್ಗೆ ಟಕ್ಕರ್ ಮಾಡ್ಬೇಕು ನಮ್ಮ ಪ್ರಾಡಕ್ಟ್.
ಅಂದ್ರೆ ನೀವು
ಅದರಲ್ಲಿ ಇರೋದು D R L, front light, rear light, indicator, internal display, A to Z ವಿಡಿಯೋಲಿ ಪೂರ್ತಿ ತೋರಿಸ್ಕೊಡ್ತೀನಿ.
ಅಂದ್ರೆ ನೀವು ಹೇಳ್ತಿರೋದು ಮಹೇಂದ್ರದವ್ರು ಬಿಟ್ಬಿಟ್ಟು ಕಾರ್ಗಳಲ್ಲಿ ಎಲ್ಲ ಕಾರ್ಗೂ ಟಕ್ಕರ್ ಮಾಡಿದೆ, ಅದೇ ಥರ ಸೈಕಲಲ್ಲಿ ನಿಮ್ದು ಎಲ್ಲರಿಗೂ ಟಕ್ಕರ್ ಮಾಡುತ್ತೆ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಸರ್, ಖಂಡಿತ ಅದೇ ನಾವು ಹೇಳ್ತಾ ಇರೋದು. ಮೇನ್ ಇನ್ನೊಂದು ಏನಂದ್ರೆ ನೋಡಿ, ನೀವು ಬೈಕು, ಕಾರು, ಬಸ್ಸು ಯಾವ್ದೊಂದು ಯೂಸ್ ಮಾಡ್ತಂದ್ರೆ ಪೆಟ್ರೋಲ್ ಖರ್ಚಾಗುತ್ತೆ, ಅದರಿಂದ ಪೊಲ್ಯೂಷನ್ ಜನರೇಟ್ ಆಗುತ್ತೆ.
ಹ್ಮ್ ಹ್ಮ್
ನಮ್ಮ ಪ್ರಾಡಕ್ಟ್ ಇರೋದು ಎಲೆಕ್ಟ್ರಿಕ್, ಪೂರ್ತಿ ದೇಶನೇ ಎಲೆಕ್ಟ್ರಿಕ್ ಆಗ್ತದೆ, ವರ್ಲ್ಡೇ ಎಲೆಕ್ಟ್ರಿಕ್ ಆಗ್ತದೆ. ಯಾಕೆ ಅಲ್ಲಿ electric is cheaper, electric is efficient, electric is convenient, electric is also globally ನಿಮಗೆ ಗ್ರೀನ್ ಎಲೆಕ್ಟ್ರಿಕ್. ಸೊ ಹಂಗಾಗಿ ಎಲ್ಲರೂ ಎಲೆಕ್ಟ್ರಿಕ್ ಹೋಗ್ತಾ ಇದ್ದಾರೆ. ಯು ಎಸ್ ಅಲ್ಲಿ ನೀವು ಟೆಸ್ಲಾ ನೋಡ್ಬೋದು, ಇಂಡಿಯಾಲಿ ಈಗ ಮಹೀಂದ್ರದು ನೋಡ್ಬೋದು, ಟಾಟಾದು ನೋಡ್ಬೋದು. ನಮ್ಮ ಸೈಕಲಲ್ಲಿನೂ smartest cycle, smart cycle, electric cycle ಅಂತ ಪೂರ್ತಿ ಈ ವಿಡಿಯೋಲಿ ಏನೇನಿದೆ ಕಲೆಕ್ಷನ್ಸು, ಮತ್ತೆ ಎಲೆಕ್ಟ್ರಿಕ್ ಸೈಕಲ್ ತೊಗೊಳ್ತಂದ್ರೆ ಏನಿರುತ್ತೆ ಬೆನಿಫಿಟ್ಸು, ಏನಿದೆ ಸ್ಟಾರ್ಟಿಂಗ್ ಪ್ರೈಸು, ಜೊತೆಲಿ ನೈನ್ ನೈಂಟಿ ನೈನ್ ರುಪೀಸ್ ನಮ್ಮ ಹತ್ರ ಏನು ಸ್ಕೀಮ್ ನಡೀತದೆ, ಆ ಸ್ಕೀಮ್ ಡೀಟೇಲ್ಸ್ ಪೂರ್ತಿ ಇದೇ ವಿಡಿಯೋಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಫುಲ್ ವಿಡಿಯೋ ನೋಡಿ ಸರ್.
ಏನು ಆಫರ್ ಇದೆ ಈ ಸತಿ?
ಆಫರ್ಸ್ ಅಲ್ಲಿ ನಮ್ಮ ಹತ್ರ ಮೈಕ್ರೋವೇವ್ ಓವನ್ ಇದೆ, ಟಿವಿ ಇದೆ, ಆಮೇಲೆ ಐಫೋನ್ ಇದೆ, ಲೆನೋದು ಇಯರ್ಫೋನ್ಸ್ ಇದೆ, ಐಪಾಡ್ಸ್ ಇದೆ, ಸ್ಪೀಕರ್ಸ್ ಇದೆ, ಬೇಜಾನ್ ಆಫರ್ಸ್ ನಡೀತಾ ಇದೆ sir. Every month different different offer. ಡಿಸೆಂಬರ್ದು latest offer launch ಮಾಡ್ತೀನಿ ಇದೇ ವಿಡಿಯೋಲಿ, ಪೂರ್ತಿ ವಿಡಿಯೋ ನೋಡಿ.
ಆ್ಯಂಡ್ ವೀಕ್ಷಕರೇ, ಈ ಸತಿ ನಿಮಗೆ ತೋರಿಸ್ತಿರೋದು ಇವ್ರು ಎಲೆಕ್ಟ್ರಿಕ್ ಅಂತ ಹೇಳಿದ್ರು, ಅದನ್ನು ನಾನು ಹೈಬ್ರಿಡ್ ಸೈಕಲ್ ಅಂತ ಹೇಳ್ತೀನಿ. ಯಾಕೆಂದ್ರೆ ನೀವು ಬೇಕಾದ್ರೆ ತುಳಿಲೂಬೋದು, ಈ ಕಡೆ ಎಲೆಕ್ಟ್ರಿಕ್ ಥರನೂ ಯೂಸ್ ಮಾಡ್ಬೋದು.
ಖಂಡಿತ
ಸಕ್ಕದಾಗಿದೆ ಸೈಕಲ್ಗಳು. ಏನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ನೋಡಿ ಸರ್, ಇದು ಬಂದ್ಬಿಟ್ಟು ನಮ್ದು Starting range of electric cycle fifteen thousand rupees ಇದು. ನೋಡೋಕ್ಕೆ ಸೈಕಲ್ಲು ಚೆನ್ನಾಗಿದೆ, ಎರಡು ವೀಲ್ ಕೊಟ್ಟಿದ್ದಾರೆ, ಒಂದು ಫ್ರೇಮ್ ಇದೆ, ಒಂದು ಹ್ಯಾಂಡಲ್ ಬಾರ್ ಇದೆ, ಬ್ರೇಕ್ಸ್ ಇದೆ, ಮುಂದೆ ಲೈಟು ಇದೆ, ಹಾರ್ನ್ ಇದೆ, ಟ್ರಾಟಲ್ ಕೊಟ್ಟಿದ್ದಾರೆ. ಬಟ್ ಏನಂದ್ರೆ ಇದರಲ್ಲಿ ಬೇಸಿಕ್ ಕ್ವಾಲಿಟಿ ಬರುತ್ತೆ ನಿಮಗೆ. ಕ್ವಾಲಿಟಿ ಒಂದು ಏನೂ ಇಲ್ಲ ಇದರಲ್ಲಿ. ಇದು ಯಾವ ಥರ ಅಂದ್ರೆ ಗೌರ್ಮೆಂಟಿಂದ ಒಂದು ಟೆಂಡರ್ ಬಂದಿತ್ತು ಒಂದೂವರೆ ಲಕ್ಷ ಸೈಕಲ್ದು, ಅದೇ ಇವರು ಕಂಪನಿ ಮಾಡಿ ಎಲ್ಲ ಲೋಯೆಸ್ಟ್ ಪ್ರೈಸಲ್ಲಿ ಮಾಡಿರೋದು. ಕ್ವಾಲಿಟಿ ಒಂದು ಬೇಸಿಕ್ ಇರುತ್ತೆ ಇದರಲ್ಲಿ. ಇದರದ್ದು ಹಿಂದೆದು ಸ್ಪೋಕ್ಸು ನೀವು ನೋಡ್ಬೋದು, ಗಾಡಿಯಲ್ಲಿ ಬರುತ್ತಲ್ಲ ಆ ಸ್ಪೋಕ್ಸ್ ಅರೇಂಜ್ ಮಾಡಿ ಫಿಫ್ಟೀನ್ ತೌಸಂಡ್ ರುಪೀಸ್ಗೆ ಈ ಸೈಕಲ್ ವರ್ತನ. ಅದೊಂದೇ ಮಾತು ನಾವು ಹೇಳ್ತೀನಿ, ಗ್ಯಾರಂಟಿ ಇಲ್ಲ ವಾರಂಟಿ ಇಲ್ಲ. ಬನ್ನಿ ವಿಸಿಟ್ ಮಾಡಿ ಸ್ಟೋರು, ಟ್ರೈ ಮಾಡಿ, ಟೆಸ್ಟ್ ಮಾಡಿ, ಇಷ್ಟ ಆಯ್ತಂದ್ರೆ ತಗೊಳೋಗಿ. ಇದೊಂದೆಲ್ಲ ಇನ್ನ ಸಾಕಷ್ಟು ಪ್ರಾಡಕ್ಟ್ಸ್ ಇದೆ, ಬೇಜಾನ್ ಪ್ರಾಡಕ್ಟ್ಸ್ ಎಲ್ಲ ಇಲ್ಲಿ ನೀವು ನೋಡ್ಬೋದು. ಇದು ನಮ್ದು ಸ್ಟಾರ್ಟಿಂಗ್ ರೇಂಜ್ ಅಂತ ಹತ್ರ ಹತ್ರ ಒಂದು ಹತ್ತು ಹದಿನೈದು ಪೀಸ್ ಮಾಡಿದೀನಿ. ಕಸ್ಟಮರ್ಸ್ ಯೂಸ್ ಮಾಡ್ತಿದ್ರೆ ಅರ್ಧ ಕಸ್ಟಮರ್ ಚೆನ್ನಾಗಿದೆ, ಅರ್ಧ ಕಸ್ಟಮರ್ಸ್ಗೆ ಪ್ರಾಬ್ಲಮ್ಸ್ ಆಗಿದೆ. ಆ ಪ್ರಾಬ್ಲಮ್ಸ್ಗೂ ನಾವು ಎಷ್ಟಾಗುತ್ತೆ ನಮ್ಮ ಕಡೆಯಿಂದ ಸೊಲ್ಯೂಷನ್ ಮಾಡ್ಕೊಡ್ತೀನಿ. ಗ್ಯಾರಂಟಿ ಇಲ್ಲ, ವಾರಂಟಿ ಕಂಪನಿಯಿಂದ ಇಲ್ಲ, ಬಟ್ ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ಸಪೋರ್ಟ್ ಮಾಡ್ಕೊಡ್ತೀನಿ. ಫಿಫ್ಟೀನ್ ತೌಸಂಡ್ ರುಪೀಸ್ದು ಪ್ರಾಡಕ್ಟು. ಈಗ ನೋಡಿ, ಇದು ಬಂದ್ಬಿಟ್ಟು ಟ್ವೆಂಟಿ ತೌಸಂಡ್ ರುಪೀಸ್ದು ಪ್ರಾಡಕ್ಟು. ಇದರಲ್ಲಿ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ಲೀಡರ್ ಅಂತ ಬ್ರ್ಯಾಂಡು, ಆನ್ಲೈನ್ ಅಲ್ಲಿ ಟಾಪ್ ಸೆಲ್ಲಿಂಗ್ ಬ್ರ್ಯಾಂಡ್ ಇದು. ಇದರಲ್ಲಿ ಒಂದು ಏನಂದ್ರೆ ನಿಮಗೆ ಬ್ಯಾಟ್ರಿ ಬಂದ್ಬಿಟ್ಟು ಇಂಟರ್ನಲ್ ಬರುತ್ತೆ, ಬ್ಯಾಟ್ರಿ ಆಚೆ ಇರಲ್ಲ. ಇದು ಕ್ವಾಲಿಟಿ ಎಲ್ಲ ಪ್ರೀಮಿಯಂ ಆಗಿದೆ, ಏನ್ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ ಕ್ವಾಲಿಟಿ. ಇದರಲ್ಲಿ ನಿಮಗೆ ಮುಂದೆ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ಅಲ್ಯೂಮಿನಿಯಂ ರೀಮ್ ಇದೆ, ಡ್ಯೂಯಲ್ ಡಿಸ್ಕ್ ಬ್ರೇಕ್ ಇದೆ. ಇಲ್ಲಿ ನಿಮಗೆ ಆನ್ ಮಾಡಿ ತೋರಿಸ್ ನೋಡಿ, ಜೊಯ್ ಅಂತ ಹೋಗುತ್ತೆ ನೋಡಿ, ಹಿಂಗ್ ಹೋಗ್ತಾ ಇದೆ ನೋಡಿ. ಏನು ಮಾಡಿಲ್ಲ ನಾವು, ಪೆಡಲ್ ಟಚ್ ಮಾಡಿಲ್ಲ, ಬರೀ ಟ್ರಾಟಲ್ ಕೊಡ್ತಾ ಇರೋದು. ಆರಾಮಾಗಿ ನಿಮಗೆ ಇಪ್ಪತ್ತೈದು ಕಿಲೋಮೀಟರ್ ಪರ್ ಅವರ್ದು ಸ್ಪೀಡ್ ಹೋಗುತ್ತೆ. ಆರಾಮಾಗಿ ನೀವು ಯಲಂಕಾಯಿಂದ ಜಯನಗರ್, ಜಯನಗರಿಂದ ಯಲಹಂಕ, ಯಲಂಕಾಯಿಂದ ವಿಧಾನಸೌಧ, ವಿಧಾನಸೌಧದಿಂದ ಯಲಹಂಕ ಆರಾಮಾಗಿ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡ್ಕೊಳ್ಳಿ, ಪ್ರೀಮಿಯಂ ಕ್ವಾಲಿಟಿ ಚೆನ್ನಾಗಿದೆ ಇದು ಸೈಕಲ್ಲು. ಬಟ್ ಅಗೇನ್ ಇದರಲ್ಲಿನೂ ಬಂದ್ಬಿಟ್ಟು ಚಾರ್ಜಿಂಗ್ ಇದು ಬ್ಯಾಟ್ರಿ ಇನ್ಬಿಲ್ಟ್ ಇರುತ್ತಲ್ಲ ಅಣ್ಣ, ಓಪನ್ ಮಾಡೋಕ್ಕಾಗಲ್ಲ, ಆಚೆ ತೊಳಕ್ಕಾಗಲ್ಲ, ಅದೊಂದು ಡಿಸ್ಅಡ್ವಾಂಟೇಜ್ ಇದೆ ಇದರಲ್ಲಿ.
ಚಾರ್ಜಿಂಗ್ ಎಲ್ಲಿ ಮಾಡೋದು ಇದು?
ಸೆಕೆಂಡ್ ಡಿಸ್ಅಡ್ವಾಂಟೇಜ್ ಏನಂದ್ರೆ ಇದು ಬಂದ್ಬಿಟ್ಟು ಒಂದು ಆನ್ಲೈನ್ ಬ್ರ್ಯಾಂಡ್, ಇದು ಆನ್ಲೈನ್ ಇಂದ ನಾವು ರಿವ್ಯೂ ಮಾಡ್ತಾ ಇರೋದು ನಿಮಗೆ. ಸೊ ಈ ಬ್ರ್ಯಾಂಡ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ನೀವು ಏನೊಂದು ವಾರಂಟಿ ಗ್ಯಾರಂಟಿ ಸರ್ವಿಸ್ ಮಾಡಿಸ್ಬೇಕಂದ್ರೆ ನೀವು ಆನ್ಲೈನ್ ಇಂದಾನೇ ಹೋಗ್ಬೇಕು. ಬೈ ಚಾನ್ಸ್ ನೀವು ಆನ್ಲೈನ್ ಇಂದ ಯಾವ್ದೊಂದು ಮೊಬೈಲ್ ಪರ್ಚೇಸ್ ಮಾಡ್ತೀರಾ, ಇದ ಫ್ಲಿಪ್ಕಾರ್ಟ್ ಇರಲಿ ಅಮೆಝಾನ್ ಇರಲಿ, ಅವರು ಮ್ಯಾನುಫ್ಯಾಕ್ಚರ್ ಮಾಡಿ ಅಮೆಝಾನ್ ಅಲ್ಲಿ ಸೇಲ್ ಮಾಡ್ತಿದ್ರೆ, ಫ್ಲಿಪ್ಕಾರ್ಟ್ ಅಲ್ಲಿ ಸೇಲ್ ಮಾಡ್ತಿದ್ರೆ, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ತಂದ್ರೆ ಅವ್ರದ್ದು ಔಟ್ಲೆಟ್ ಯಾವುದು ಇರಲ್ಲ. ಈಗ ನಮ್ದು ಬೇಜಾನ್ ಬ್ರ್ಯಾಂಡ್ಸ್ ಇದೆ, ಇನ್ನ ಬೇಜಾನ್ ಬ್ರ್ಯಾಂಡ್ ಇದೆ ನಮ್ಮ ಹತ್ರ. ನಮ್ಮ ಹತ್ರ ಹೀರೋ ಇದೆ, ಹರ್ಕುಲಸ್ ಇದೆ, ನೈಂಟಿ ಒನ್ ಇದೆ, ಈ ಮೋಟ್ರಾಡ್ ಇದೆ, ಧೋನಿ ಅವರು ಇನ್ವೆಸ್ಟ್ ಮಾಡಿರೋದು ಬ್ರ್ಯಾಂಡ್ ಇದೆ. ಸೊ ಅದೆಲ್ಲ ಬ್ರ್ಯಾಂಡ್ಸ್ ತೋರಿಸ್ಕೊಡ್ತೀನಿ. ಈ ಬ್ರ್ಯಾಂಡ್ ಬಗ್ಗೆ ನಾವು ಹೇಳ್ತಾ ಇರೋದು, ಇದರಲ್ಲಿನೂ ಗ್ಯಾರಂಟಿ ವಾರಂಟಿ ಸರ್ವಿಸ್ ಅಲ್ಲಿ ನಿಮಗೆ ಕಷ್ಟ ಆಗುತ್ತೆ. ಬಟ್ ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ನಾವು ಸಪೋರ್ಟ್ ಮಾಡ್ಕೊಡ್ತೀನಿ ನಿಮಗೆ. ಸಪೋರ್ಟ್ ಒಂದು ನಮ್ಮಿಂದ ಖಂಡಿತ ಇರುತ್ತೆ, ಇದ್ದೇ ಇರುತ್ತೆ. ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ, ಐದು ಲಕ್ಷದವರೆಗೂ ನಮ್ಮ ಹತ್ರ ಸೈಕಲ್ ಇದೆ. ಫೈವ್ ಲ್ಯಾಕ್ ರುಪೀಸ್ ಅಷ್ಟವರೆಗೂ ನಮ್ಮ ಹತ್ರ ಸ್ಮಾರ್ಟ್ ಸೈಕಲ್ ಸಿಗುತ್ತೆ ನಿಮಗೆ. ನೀವು ಯಾವ ಬಜೆಟ್ ಹೇಳ್ತೀರಾ ಅದ್ ಬಜೆಟ್ ಮೇಲೆ ನೀವು ಯಾವ ತರ ಯೂಸ್ ಮಾಡ್ತೀರಾ. ಯಾಕೆಂದ್ರೆ ನೋಡಿ, ಬಜೆಟ್ ಮುಖ್ಯ ಅಲ್ಲ, ನೀವು ಬೇಕಂದ್ರೆ ಐವತ್ತು ಲಕ್ಷನೂ ಖರ್ಚು ಮಾಡ್ಬೋದು, ಬಟ್ ಆ ಬಜೆಟ್ಗೆ ನಿಮ್ಗೆ ಯೂಸ್ ಆಗ್ಬೇಕು ಗಾಡಿ.
ಸುಮ್ಮನೆ ತೋಲೋಗ್ಬಿಟ್ಟು ಒಂದು ಶೋರೂಮಲ್ಲಿ ನಿಮ್ಮ ನಮ್ಮ ಶೋರೂಮಿಂದ ತೋಲೋಗ್ಬಿಟ್ಟು ನಿಮ್ಮ ಮನೆಯಲ್ಲಿ ಒಂದು ಶೋರೂಮ್ ಪೀಸ್ ಥರ ಇಡ್ತೀರ ಅಂದ್ರೆ ನಮಗೂ ಬೇಜಾರಾಗುತ್ತೆ. ನಿಮ್ಮಿಂದ ಒಂದು ನಾಲ್ಕು ಜನ ಬರಬೇಕು, ನಾಲ್ಕಿಂದ ಹತ್ತು ಜನ ಬರಬೇಕು. ಅದು ಹೆಂಗ್ ಬರುತ್ತೆ, ನೀವು ಯಾವಾಗ ಆನ್ ರೋಡಲ್ಲಿ ಯೂಸ್ ಮಾಡ್ತೀರಾ, ನೀವು ಯೂಸ್ ಮಾಡೋದು ಬೇರೆಯವ್ರು ನೋಡಿ ಕೇಳಬೇಕು, ಏನಣ್ಣ ಇದು ಪ್ರಾಡಕ್ಟ್ ಇಷ್ಟು ಡಿಫ್ರೆಂಟ್ ಆಗಿದೆ, ಇಷ್ಟು ಕಂಫರ್ಟಬಲ್ ಆಗಿ ನೀವು ಓಡಿಸ್ತಾ ಇದ್ದೀರಾ, ನೀವು ಹೇಳ್ಬೇಕು, ಹ್ಞೂ ಸರ್ ಇದು ಸ್ಮಾರ್ಟ್ ಸೈಕಲ್ಲು, ನಾ ಇಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಅಲ್ಲಿ ಹೋಗಿ ಪರ್ಚೇಸ್ ಮಾಡಿ, ಅವರು guarantee, warranty, service, free gift, free delivery ಎಲ್ಲ ಮಾಡ್ಕೊಡ್ತಂತ ನೀವು ನಮ್ದು ಮಾರ್ಕೆಟಿಂಗ್ ಮಾಡಬೇಕು. ಆ ಮಾರ್ಕೆಟಿಂಗ್ ನೀವು ನಮ್ದು ಮಾಡ್ಬೇಕಂದ್ರೆ ನಾವು ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟು, ಒಳ್ಳೆ ಸರ್ವಿಸು, ಒಳ್ಳೆ ಡೀಲ್ ಕೊಡಬೇಕು. ಸೊ ಅದೇ ರೀತಿಯಿಂದ ಎಲ್ಲ ಪ್ರಾಡಕ್ಟ್ ತೋರಿಸ್ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ನೋಡಿ ಅಣ್ಣ, ಇದು ಬಂದ್ಬಿಟ್ಟು ನಮ್ದು ಈ ಮೋಟ್ರಾ ಡೂಡಲ್ಲು ಟಾಪ್ ಸೆಲ್ಲಿಂಗ್ ಮಾಡಲು. ಬೇಜಾನ್ ವಿಡಿಯೋಸಲ್ಲಿ, ಫೋಟೋಸಲ್ಲಿ ಎಲ್ಲ ಕಡೆ ಫುಲ್ ಧಮಾಕ ಮಾಡ್ಬಿಡ್ತೀನಿ. ಇದು ಸೈಕಲ್ಲು ಮಿನಿಮಮ್ ಮಿನಿಮಮ್ ತಿಂಗಳಿಗೆ ನಾವು ಐವತ್ತಿಂದ ನೂರು ಗಾಡಿ ಮಾಡ್ತೀನಿ. ಇದು ಎಲ್ಲ ಕಡೆ ಕೊಟ್ಬಿಡ್ತೀನಿ. ಪಾಲಿಟಿಷಿಯನ್ ಮನೆಗೆ ಕಲ್ಸೈತು, ಫಿಲ್ಮ್ ಸ್ಟಾರ್ ಮನೆಗೆ ಕಲ್ಸೈತು. ಈ ವಿಡಿಯೋಲಿ ಹೇಳ್ಬಾರ್ದು, ಬಟ್ ಶಾರುಖ್ ಖಾನಲ್ಲಿನೂ ಇದೇ ಸೈಕಲ್ ಇರೋದು, ನಿಜ ಹೇಳ್ತಾ ಇದ್ದೀನಿ ಕಣ್ರೆ. ಆಮೇಲೆ ಇದು ಬೇಜಾನ್ ಜಾಗ ಸಪ್ಲೈ ಮಾಡಿದೀನಿ, ನೋಡ್ಬೋದು ನೀವು. ಫೋಲ್ಡೇಬಲ್ ಸೈಕಲ್ ಈ ತರ ಡಿಫ್ರೆಂಟ್ ಆಗಿರೋದು ಪ್ರಾಡಕ್ಟೇ ನಿಮ್ಮ ಹತ್ರ ನಿಮ್ಗೆ ಬೇಕಾಗಿರೋದು ಬೇಕಂದ್ರೆ ವಿಸಿಟ್ ಮಾಡಿ ಭಾರತ್ ಸೈಕಲ್ ಹಬ್ಬು. ಈ ತರ different different product, smart cycle ಇರಲಿ, ರೋಡ್ ಬೈಸೈಕಲ್ಸ್ ಇರಲಿ. ಇಲ್ಲಿ ನೋಡಿ, ಇದು ಜಸ್ಟ್ ಒನ್ ಫಿಂಗರ್ ಅಲ್ಲಿ ಲಿಫ್ಟ್ ಮಾಡ್ಬೋದು.
ಅನ್ಫೋಲ್ಡ್ ಮಾಡಿ ತೋರಿಸಿ ಅದು.
ಹೆಂಗಿದೆ ನೋಡಿ, ಜಸ್ಟ್ ಒನ್ ಫಿಂಗರ್ ಅಲ್ಲಿ light weight cycle, just nine K Gs ಇದು. ಯುನೈಟೆಡ್ ಅಂತ ಹೇಳ್ಬಿಟ್ಟು ಪ್ರೀಮಿಯಂ ಕ್ವಾಲಿಟಿ. ಈ ತರ ಡಿಫ್ರೆಂಟ್ ಆಗಿರೋದು ಸೈಕಲ್ಸ್ ಬೇಕಂದ್ರೆ ಬನ್ನಿ ಭಾರತ್ ಸೈಕಲ್ ಹಬ್ಗೆ. ಇದು ಅನ್ಫೋಲ್ಡ್ ಮಾಡ್ಬೇಕಂದ್ರೆ ಜಸ್ಟ್ ನಿಮ್ಗೆ ಫೈವ್ ಸ್ಟೆಪ್ಸು ಆಯ್ತು. ಆರಾಮಾಗಿ ನೀವು ಫೋಲ್ಡ್ ಮಾಡಿ ಕಾರ್ ಡಿಕ್ಕಿಯಲ್ಲಿ ಹಾಕಿ, ಇಲ್ಲಾಂದ್ರೆ ಮೆಸ್ ಮೆಟ್ರೋ ಸ್ಟೇಷನ್ ಅಲ್ಲಿ ತೊಗೊಳೋಗಿ, ಎಲ್ಲಿ ಬೇಕಂದ್ರೂ ತೊಗೊಳೋಗ್ಬೋದಣ್ಣ. Simple cycle, premium quality, light weight, sixty five kilometre range ಬರುತ್ತೆ ಸಿಂಗಲ್ ಚಾರ್ಜ್ ಅಲ್ಲಿ. ಡಿಸ್ಪ್ಲೇ ಬಂದಿದೆ ನಿಮಗೆ, ಸೇಫ್ಟಿಗೆ ಬೀಗ ಇದೆ. ಜೊತೆಲಿ ಇದು ಬಂದ್ಬಿಟ್ಟು ಪ್ರೋ ಮಾಡಲ್. ಪ್ರೋ ಮಾಡಲ್ ಏನಂದ್ರೆ ನಿಮಗೆ ಈ ತರ ಲೆಫ್ಟ್ ಟು ರೈಟ್ ಇಂಡಿಕೇಟರ್ ಬರುತ್ತೆ. ಮುಂದೆ ನೋಡಿ ಸರ್, ಲೆಫ್ಟ್ ಇಂಡಿಕೇಟರ್ಗೆ ಲೆಫ್ಟು, ರೈಟ್ ಇಂಡಿಕೇಟರ್ಗೆ ರೈಟು. ಇದಾಯ್ತು ಮುಂದೆದು, ಹಿಂದೆದು ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಬ್ರೇಕ್ ಲೈಟು ಇದೆ, ಎಲ್ಲ ಸ್ಮಾರ್ಟ್ ಫೀಚರ್ಸ್ ಇದು. ನೋಡಿ ಈ ತರ ಪಾರ್ಕಿಂಗ್ ಲೈಟ್ಸ್ ಬೇಕಾ, ನಿಲ್ಸ್ಬಿಟ್ಟು ಹೋಗ್ತೀರಾ, ಪಾರ್ಕಿಂಗ್ ಲೈಟ್ಸ್ ಹಾಕ್ತೀರಾ, ಹಾಕಿ ಪಾರ್ಕಿಂಗ್ ಲೈಟ್ಸು. ಹೆಂಗಿದೆ K T M R C two hundred ಹಿಂದೆ ಇರಬೇಕು, ನಮ್ದು ಈ ಮೋಟರ್ ಡೂಡಲ್ ಮುಂದೆ ಇರಬೇಕು. ಪ್ರೀಮಿಯಂ ಕ್ವಾಲಿಟಿ ಪ್ರಾಡಕ್ಟ್ ಅಣ್ಣ, ಕ್ವಾಲಿಟಿಯಲ್ಲಿ ಒಂದ್ ಪೈಸಾದು ಕಾಂಪ್ರಮೈಸ್ ಇಲ್ಲ. ಕಾಸ್ಟ್ಲಿ ಐಟಮೇ ಇದು, ಸಸ್ತಾ ಐಟಮ್ ಅಲ್ಲ ಇದು. ಸಸ್ತಾ ಬೇಕಂದ್ರೆ ಇದೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಚೈನಾ ಐಟಮ್, ಕ್ವಾಲಿಟಿ ಸಿಗಲ್ಲ ನಿಮಗೆ, ಗ್ಯಾರಂಟಿ ಇಲ್ಲ, ವಾರಂಟಿ ಇಲ್ಲ, ಫೀಚರ್ ಸಿಗಲ್ಲ. ಈ ತರ ಫೀಚರ್ಸ್ ಬೇಕಂದ್ರೆ ಒಂಚೂರು ಕಾಸ್ಟ್ಲಿ ಆಗುತ್ತೆ, ಬಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಐದು ವರ್ಷ, ಏಳು ವರ್ಷ, ಹತ್ತು ವರ್ಷ ಯೂಸ್ ಮಾಡ್ಬೋದು. ನೀವು ಯೂಸ್ ಮಾಡ್ಬೋದು, ನಿಮ್ಮ ಮಗುನು ಯೂಸ್ ಮಾಡ್ಬೋದು, ನಿಮ್ಮ ಮೊಮ್ಮಗನು ಯೂಸ್ ಮಾಡ್ಬೋದು. ಆ ತರ ಜನರೇಷನಲ್ ಪ್ರಾಡಕ್ಟ್ ಇದು. ಹತ್ತು ವರ್ಷ ಯೂಸ್ ಮಾಡಿ, ವರ್ಷಗೆ ಸಾವಿರ ಕಿಲೋಮೀಟರ್ ಯೂಸ್ ಮಾಡ್ತಂದ್ರು ಹತ್ತು ವರ್ಷ ಅದು ಹತ್ತು ಸಾವಿರ ಕಿಲೋಮೀಟರ್ ಇದು. ಕಿಲೋಮೀಟರ್ಗೆ ನೀವು ಕೊಡ್ತಾ ಇರೋದು ಬೈಕಲ್ಲಿ ಮತ್ತೆ ಕಾರಲ್ಲಿ ಏಳು ರೂಪಾಯಿ ಹತ್ತು ರೂಪಾಯಿ, ಇದರಲ್ಲಿ ನಿಮಗೆ ಒಂದ್ ಪೈಸಾ ಆಗಲ್ಲ ಅಣ್ಣ. ಇದು ಏಳು ರೂಪಾಯಲ್ಲಿ ನೀವು ನೂರು ಕಿಲೋಮೀಟರ್ ಹೋಗ್ಬೋದು. ಕಿಲೋಮೀಟರ್ ನಿಮಗೆ just zero point zero seven paisa ಆಗುತ್ತೆ. ಎಷ್ಟು? ಜೀರೋ ಪಾಯಿಂಟ್ ಜೀರೋ ಸೆವೆನ್ ಪೈಸಾ.
ಇಷ್ಟೆಲ್ಲ ನಿಮಗೆ ಈ ವಿಡಿಯೋಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಸ್ಟೋರ್ ವಿಸಿಟ್ ಮಾಡಿ, ನೀಟಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಒಂದು ಒಳ್ಳೆ ಸ್ಮಾರ್ಟ್ ಸೈಕಲ್ ಕೊಡ್ತೀನಿ. ನೋಡಿ, ಸ್ಮಾರ್ಟ್ ಹೋಮ್ ಆಗಿದೆ, ಸ್ಮಾರ್ಟ್ ಕಾರ್ ಆಗಿದೆ, ಸ್ಮಾರ್ಟ್ ಬೈಕ್ ಆಗಿದೆ, ಸ್ಮಾರ್ಟ್ ಶವರ್ ಆಗಿದೆ, ಸ್ಮಾರ್ಟ್ ಗೀಸರ್ ಆಗಿದೆ, ಸ್ಮಾರ್ಟ್ ಫ್ರಿಡ್ಜ್ ಆಗಿದೆ, ಸ್ಮಾರ್ಟ್ ಟಿವಿ ಆಗಿದೆ, ಸ್ಮಾರ್ಟ್ ಫೋನು ಕೂಡ ಆಗ್ಬಿಟ್ಟಿದೆ. ಸೈಕಲ್ ಯಾವಾಗ ನಾ ಸ್ಮಾರ್ಟ್ ಮಾಡ್ತೀರಾ? ಬೇಗ ಬೇಗ ವಿಸಿಟ್ ಮಾಡಿ. ಇದು ಬಂದ್ಬಿಟ್ಟು ಡೂಡಲ್ ಪ್ರೋ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಸೆವೆಂಟಿ ಫೈವ್ ತೌಸಂಡ್ ಇರೋದು, ಫಿಫ್ಟಿ ಸಿಕ್ಸ್ಗೆ ಮಾಡ್ಕೊಡ್ತೀನಿ. ಇನ್ನ ನೆಗೋಷಿಯಬಲ್ ಮಾಡೋಣ, ಇನ್ನ ಗಿಫ್ಟ್ಸು ಕೊಡೋಣ, ಎಲ್ಲ ಮಾಡ್ಕೊಡ್ತೀನಿ, ವಿಸಿಟ್ ಮಾಡಿ. ಇಲ್ಲಿ ಇದೆ ನೋಡಿ, ಇದು ಡೂಡಲ್ಲು. ಇದು ಏನಂದ್ರೆ ಈಗ ಪ್ರೋ ಬಂದ ಮೇಲೆ ಡೂಡಲ್ದು ಮಜಾ ಇಲ್ಲ ಅಣ್ಣ. ಓಪನ್ ಮಾತು ಹೇಳ್ತೀನಿ, ಏನಿದೆ ಟ್ರಾನ್ಸ್ಪರೆಂಟ್ ಮಾತು ನಮ್ಮ ಹತ್ರ. ಇದು ನಮ್ಮ ಹತ್ರ ಇನ್ನ ಇಪ್ಪತ್ತೈದು ಗಾಡಿ ಬಿದ್ದಿದೆ, ಬಟ್ ಅದು ಹೆಂಗ್ ಮಾಡೋದು ನಮ್ಗೆ ಗೊತ್ತು, ನಾವು ಮಾಡ್ಕೊಳ್ತೀನಿ. ನೀವು ವಿಸಿಟ್ ಮಾಡ್ತಂದ್ರೆ ವಿಸಿಟ್ ಮಾಡಿ. ಡೂಡಲ್ ಪ್ರೋ ತೊಗೊಳೋಗಿ, top end cycle, foldable, fat tyre, thirteen H battery, ಆರಾಮಾಗಿ ಸಿಕ್ಸ್ಟಿ ಫೈವ್ ಕಿಲೋಮೀಟರ್ ರೇಂಜ್ ಹೋಗ್ಬೋದು. ಮಾತ್ರ ಜಸ್ಟ್ ಫೋರ್ಟೀನ್ ರುಪೀಸ್ ಅಲ್ಲಿ ಇನ್ನೂರು ಕಿಲೋಮೀಟರ್ ಹೋಗ್ಬೋದಣ್ಣ. ಎಷ್ಟು? ಫೋರ್ಟೀನ್ ರುಪೀಸ್ ಅಲ್ಲಿ ಇನ್ನೂರು ಕಿಲೋಮೀಟರ್. ಒಂದ್ಸತಿ ಚಾರ್ಜ್ ಮಾಡ್ತೀರಾ ಅಂದ್ರೆ ಅರ್ಧ ಯೂನಿಟ್ ಖರ್ಚಾಗೋದು ನಿಮ್ಗೆ. ಒಂದ್ ಯೂನಿಟ್ ಅಲ್ಲಿ ಚಾರ್ಜ್ ಮಾಡ್ತೀರಾ ಅಂದ್ರೆ ಆರಾಮಾಗಿ ಹೋಗ್ಬೋದಣ್ಣ. ಇನ್ನ ಬೇಜಾನ್ ಕಲೆಕ್ಷನ್ ಇದೆ. ನೀವು ಇಲ್ಲಪ್ಪ ನಮ್ಗೆ ಫಿಫ್ಟಿ ತೌಸಂಡ್ ಬೇಡ, ಒಂಚೂರು ಸ್ಟಾರ್ಟಿಂಗ್ ರೇಂಜ್ದು with guarantee, with warranty, with service, with accessory, with gift, with free delivery ಎಲ್ಲ ಸೇರಿ ಒಂದು ಸ್ಟಾರ್ಟಿಂಗ್ ರೇಂಜ್ದು ಒಳ್ಳೆ ಮಾಡೆಲ್ ಕೊಡಿ ಅಂದ್ರೆ ಇಲ್ಲಿದೆ ನೋಡಿ, X one, X two, T Rex Air, X three, ಇದು ಲೆಜೆಂಡ್, ಲೆಜೆಂಡ್ ಪ್ರೋ, ಆಮೇಲೆ ಈ motor T Rex Pro, T Rex Air, T Rex Forest Fury, ಆಮೇಲೆ ಟಿ ರೆಕ್ಸ್ ಪ್ಲಸ್. ನೋಡಿ ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದಲ್ಲ ಇಪ್ಪತ್ತಾರು ಮಾಡಲ್ ಇದೆ. ಎಷ್ಟು? ಇಪ್ಪತ್ತಾರು ಮಾಡಲ್ ಇದೆ. ಎಲ್ಲ ಮಾಡಲ್ಸ್ ಒಂದೇ ವಿಡಿಯೋಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂದ್ರೆ ನಿಮ್ಗೂ ಬೇಜಾರಾಗ್ಬಿಡುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ with guarantee, with warranty, with service, with delivery, with accessory ಎಲ್ಲ ಸೇರಿ ಜಸ್ಟ್ ಟ್ವೆಂಟಿ ಫೈವ್ ತೌಸಂಡ್ ಇಂದ ಇರೋದು ಅಣ್ಣ. ವಿಸಿಟ್ ಮಾಡಿ, ಒಂದೊಳ್ಳೆ ಡೀಲ್ ಮಾಡ್ಕೊಡ್ತೀನಿ. ನೀವು ಬರುವಾಗ ಹತ್ತು ಸಾವಿರ ರೂಪಾಯಿ ಕ್ಯಾಶ್ ತಗೊಂಡ್ ಬನ್ನಿ. ಮಿಕ್ಕಿದ್ದು ಬೇಕಂದ್ರೆ ಇ ಎಮ್ ಐಗೂ ಮಾಡ್ಕೊಡೋಣ. ಬಜಾಜ್ ಕಾರ್ಡ್ ಇರಬೇಕು, ಕ್ರೆಡಿಟ್ ಕಾರ್ಡ್ ಇರಬೇಕು. ಅದು ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ ಮತ್ತೆ ಪ್ಯಾನ್ ಕಾರ್ಡ್ ತಗೊಂಡ್ ಬನ್ನಿ, ಪಾಲಿಸಿ ಚೆಕ್ ಮಾಡೋಣ. ಪಾಲಿಸಿ ಎಕ್ಸೆಪ್ಟ್ ಅಂತಂದ್ರೆ ಪಟ್ ಅಂತ no cost E M I ಮಾಡ್ಕೊಡ್ತೀನಿ. ಒಂದ್ ಪೈಸಾ ಎಕ್ಸ್ಟ್ರಾ ಚಾರ್ಜ್ ಮಾಡಲ್ಲ, ಏನು ಇಂಟ್ರೆಸ್ಟ್ ಇಲ್ಲ, ಏನು ಪ್ರಾಸೆಸಿಂಗ್ ಫೀಸ್ ಇಲ್ಲ, ಯಾವ ತರ ನೀವು ಏನು ಚಾರ್ಜ್ ಮಾಡಲ್ಲ. ನಿಮ್ ಪಾಲಿಸಿ ಚೆನ್ನಾಗಿದ್ರೆ ನಿಮ್ಗೆ ಆರಾಮಾಗಿ ಜಸ್ಟ್ ನೈನ್ ನೈಂಟಿ ನೈನ್ ರುಪೀಸಲ್ಲಿನೂ ಇ ಎಮ್ ಐ ಮಾಡ್ಕೊಡ್ತೀನಿ. ನಮ್ಮ ಹತ್ರ ಥರ್ಟಿ ಮಂತ್ಸ್ದು ಪ್ಲಾನ್ ಇದೆ, ಒಂದು ಎರಡು ಮೂರಲ್ಲ, ಥರ್ಟಿ ಮಂತ್ಸ್ ಪ್ಲಾನ್ ಇದೆ. ಫುಲ್ ನಿಮ್ಗೆ ನೋ ಕಾಸ್ಟ್ ಇ ಎಮ್ ಐನೂ ಮಾಡ್ಕೊಡ್ತೀನಿ. ನೋಡ್ಕೊಳ್ಳಿ, ಇಷ್ಟೆಲ್ಲಾ ಮಾಡಲ್ಸ್ ಇದೆ ಅಣ್ಣ. ನೋಡಿ ಇಲ್ಲಿ ಎಲ್ಲ ನೀವು ನೋಡಿದ್ರೆ ಎಲೆಕ್ಟ್ರಿಕ್ ಸೈಕಲ್ಸ್. ಇಲ್ಲಿ ನೋಡಿ ಅಣ್ಣ, ಈ ಸೈಕಲ್ದು ನಿಮ್ಗೆ ಆನ್ ರೋಡ್ ಆಯ್ತು, ಆಫ್ ರೋಡ್ ಆಯ್ತು, ಬ್ರಿಡ್ಜ್ ಕ್ಲೈಮ್ ಮಾಡಿ ತೋರ್ಸಾಯ್ತು, ಎಲ್ಲ ರಿವ್ಯೂ ಕೊಟ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ ಅಣ್ಣ, ಇದೆಲ್ಲ ಗಿಫ್ಟ್ಸ್. ಓ ಟಿಸ್ ಇದೆ, ಟಿವಿ ಇದೆ, ಸ್ಮಾರ್ಟ್ ವಾಚ್ ಇದೆ, ಲೆನೋದು ಇಯರ್ಫೋನ್ಸ್ ಇದೆ, ಎಲ್ಲ ಗಿಫ್ಟ್ಸ್ ಇದೆ ಅಣ್ಣ. ಬನ್ನಿ ಬನ್ನಿ ಬನ್ನಿ, ಇನ್ನ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿ ಅಣ್ಣ, ಇಲ್ಲಿ ಎಲ್ಲ ಇರೋದು ರೋಡ್ ಬೈಕು. ಜಸ್ಟ್ ನಿಮ್ಗೆ ಒಂದ್ ಕೈಯಲ್ಲಿ ಲಿಫ್ಟ್ ಮಾಡೋ ತರ ಬೈಕ್ಸ್ ಇದು. ನೋಡಿ, ಒಂದ್ ಫಿಂಗರ್ ಅಲ್ಲಿ ಲಿಫ್ಟ್ ಮಾಡ್ಬೋದು, ಈ ತರ ಬೈಕ್ಸ್ ಕೂಡ ಇದೆ ಇಲ್ಲಿ. Unique bike collection, premium collection ಇದೆ ನೋಡಿ ಅಣ್ಣ. ಅಲ್ಲಿ ಇರೋದು ನಿಮ್ಗೆ ಎಲ್ಲ ಹೈಬ್ರಿಡ್ಸ್, ಪೂರ್ತಿ ಹೈಬ್ರಿಡ್ ಕಲೆಕ್ಷನ್ ನೋಡಿ. ಇದು ಪೂರ್ತಿ ಹೈಬ್ರಿಡ್ ಕಲೆಕ್ಷನ್ ಆಯ್ತು. ಆಮೇಲೆ ಎಲ್ಲಿ ನೋಡಿ ಅಣ್ಣ, ಇದು ಬಂದ್ಬಿಟ್ಟು ಎಂ ಟಿ ಬಿ, ಪೂರ್ತಿ B M T B collection. Starting rate M T B ಇರೋದು just ten thousand rupees, hybrid ಇರೋದು ನಿಮಗೆ ಫಿಫ್ಟೀನ್ ತೌಸಂಡ್ ರುಪೀಸ್. ಅಣ್ಣ, ಬೇಜಾನ್ ಕಸ್ಟಮರ್ಸ್ ನಮಗೆ ಕೇಳಿದ್ದು, ನೀವು ಎಷ್ಟೆಲ್ಲ ಮಾತಾಡ್ತಿರಲ್ಲ ವಿಡಿಯೋಸ್ ಅಲ್ಲಿ, ಇಷ್ಟೆಲ್ಲ ಹೇಳ್ತೀರಾ, ಒಂದ್ಸತಿನೂ ನೀವು ಆನ್ ರೋಡ್ ತೋರಿಸಿಲ್ಲ ನಮ್ಗೆ ಅಂತ. ಈ ವಿಡಿಯೋ ಅಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀನಿ. ಆನ್ ರೋಡ್ ಓಡಿಸ್ ತೋರಿಸ್ತೀನಿ ನಿಮ್ಗೆ, ಬ್ರಿಡ್ಜ್ ಕ್ಲೈಮ್ ಮಾಡ್ತೀನಿ, ಬ್ರಿಡ್ಜ್ ಮೇಲೆನೂ ಓಡಿಸ್ತೀನಿ, ಹತ್ರ ಹತ್ರ ನಿಮಗೆ ಪೂರ್ತಿ ಯಲಹಂಕ ತೋರಿಸ್ತೀನಿ ಓಡಿಸ್ಬಿಟ್ಟು. ಇದರಲ್ಲಿರೋದು ಇಂಡಿಕೇಟರ್ ತೋರಿಸ್ತೀನಿ, ಮುಂದೆದು ಲೈಟ್ ತೋರಿಸ್ತೀನಿ, ಇಂಟಿಗ್ರೇಟೆಡ್ ಹ್ಯಾಂಡಲ್ ಬಾರ್ ತೋರಿಸ್ತೀನಿ, ಇದರಲ್ಲಿ ಇರೋದು ಎಲ್ಲಾ ಫೀಚರ್ಸ್ ತೋರಿಸ್ಕೊಡ್ತೀನಿ.
ಆನ್ ರೋಡಲ್ಲಿ ಇಪ್ಪತ್ತೈದು ಸ್ಪೀಡಲ್ಲಿ ಝುಯ್ ಅಂತ ಹೋಗ್ಬಿಟ್ಟು ತೋರಿಸ್ತೀನಿ ನೋಡಿ ಅಣ್ಣ. ಪೂರ್ತಿ ವಿಡಿಯೋ ನೋಡಿ, ಎಲ್ಲಾ ಫೀಚರ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಬನ್ನಿ ಅಣ್ಣ ಹೋಗೋಣ, ಆನ್ ರೋಡ್ ಟೆಸ್ಟ್ ರೈಡ್ ಮಾಡೋಣ. ಸೈಕಲ್ದು ಪೂರ್ತಿ ಬ್ರಿಡ್ಜ್ ಮೇಲೆ ಕೆಳಗಡೆ ಎಲ್ಲಾ ಕಡೆ ಹೋಗ್ಬಿಡೋಣ. ಜೊತೆಯಲ್ಲಿ ಇನ್ನೊಂದು ಇದು ಸ್ಮಾರ್ಟ್ ಹೆಲ್ಮೆಟ್ ನೋಡ್ತಾ ಇದ್ರೆ ಈ ಮೋಟ್ರೈಡ್ದು ಸೈಕಲ್ ಪರ್ಚೇಸ್ ಮಾಡ್ತಾರೆ. ಈ ಪೂರ್ತಿ ವಿಡಿಯೋ ಇಲ್ಲಿವರೆಗೂ ನೋಡಿದಾರೆ ಅಂದ್ರೆ ಈ ಹೆಲ್ಮೆಟ್ ಕೂಡ ಫ್ರೀ ಕೊಡ್ತೀನಿ. ಆರು ಸಾವಿರ ರೂಪಾಯಿ ಹೆಲ್ಮೆಟ್ ಫ್ರೀ. ನೋಡಿ ಅಣ್ಣ, ನೋಡಿ ಸರ್, ಇದು ಒಂಚೂರು ಇನ್ಕ್ಲೈನ್ ಇದೆ ಈ ರೋಡು, ಹಂಗೂ ಸ್ಮೂತ್ ಆಗಿ ಹೋಗ್ಬೋದು, ಏನು ಕಷ್ಟ ಆಗ್ತಾ ಇಲ್ಲ, ಆರಾಮಾಗಿ ಪೆಡಲ್ ಮಾಡ್ಬೋದು. ಮುಂದೆ ಲೈಟ್ ನೋಡಿ ಎಷ್ಟು ಪವರ್ಫುಲ್ ಇದೆ ನೋಡಿ. ಆಫ್ ಮಾಡ್ತೀನಿ ಈಗ, ಆಫ್ ಆಯ್ತು. ಈಗ ಆನ್ ಮಾಡಿ ತೋರಿಸ್ತೀನಿ ನೋಡಿ ಹೆಂಗಿದೆ ನೋಡಿ. ಪವರು ಫುಲ್ ಪವರ್ಫುಲ್ ಇದೆ ಲೈಟ್ ಮುಂದೆದು. ಆಮೇಲೆ ಇಲ್ಲಿ ನೋಡಿ, ಇದು ಲೆಫ್ಟ್ ಇಂಡಿಕೇಟರು, ಇದು ನೋಡಿ ಇದು ರೈಟು. ಒಂಚೂರು ಸುಸ್ತಾಗಲ್ಲ ಅಣ್ಣ, ಎಷ್ಟೋ ನೀವು ಪೆಡಲ್ ಪೆಡಲ್ ಮಾಡ್ತಾನು. ಈಗಲೂ ನಾವು ಒಂದು ಹತ್ರ ಹತ್ರ twenty five kilometre per hour ಸ್ಪೀಡಲ್ಲಿ ಇದ್ದೀನಿ ನೋಡಿ. ಕ್ಯಾಮ್ರಾಮ್ಯಾನ್ಗೆ ಓವರ್ಟೇಕ್ ಮಾಡ್ತೀನಿ ಈಗ. ಝೋಯ್ ಏನಂದ್ರೆ ಇದು ಬಂದ್ಬಿಟ್ಟು ಸ್ಮಾರ್ಟ್ ಪ್ರಾಡಕ್ಟು ಅಣ್ಣ. ನೋಡ್ಬೋದು, ಇದು ದೊಡ್ಡಬಳ್ಳಾಪುರ ಮೇನ್ ರೋಡ್ ಬ್ರಿಡ್ಜ್ ಇದು. ಈ ಪೂರ್ತಿ ಬ್ರಿಡ್ಜ್ ಕ್ಲೈಮ್ ಮಾಡ್ತೀನಿ, ಒಂದು ಚೂರು ಪೆಡಲ್ ಮಾಡಲ್ಲ, ಜಸ್ಟ್ ಥ್ರಾಟಲ್ ಯೂಸ್ ಅಲ್ಲಿ ಎಷ್ಟು ಪವರ್ಫುಲ್ ಮೋಟರ್ ಇದೆ ತೋರಿಸ್ತೀನಿ. ಬನ್ನಿ ಅಣ್ಣ, ಹೋಗಿ ಅಣ್ಣ. ಹಾ ರೈಟ್, ನೋಡ್ಬೋದು ಈಗ ಆರಾಮಾಗಿ ಒಂದು twelve kilometre per hour speed ಇದೆ. ಆ ಪೆಡಲ್ ಮಾಡಿ ಮಾಡಿ ಬಾಡಿಯಲ್ಲಿ ಒಂಥರ ಎನರ್ಜಿ ಬಂದ್ಬಿಟ್ಟಿದೆ. ನೋಡ್ಬೋದು ಆರಾಮಾಗಿ ಫಿಫ್ಟೀನ್ ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ನಾವು ಒಂದು ಬ್ರಿಡ್ಜ್ ಕ್ಲೈಮ್ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಡಿಯೋ ಫೇಲ್ ಆಗ್ಬಿಡುತ್ತೆ ಒಂದೊಂದ್ಸತಿ, ವೇಟ್ ಜಾಸ್ತಿ ಇದ್ರೆ, ಲೋಡ್ ಜಾಸ್ತಿ ಇದ್ರೆ. ಒಂದು ಚೂರು ನಾವು ಪೆಡಲ್ ಮಾಡ್ತಾ ಇಲ್ಲ ನೋಡಿ, ಕಾಲಿಟ್ಟಿಲ್ಲ ಪೆಡಲ್ ಮೇಲೆ, ಹಂಗೂ ಹೋಗ್ತಾ ಇದೆ ಬ್ರಿಡ್ಜ್ ಮೇಲೆ. ಅಣ್ಣ ಬ್ರಿಡ್ಜ್ ಎಷ್ಟು ಎಷ್ಟು ಲೆಂತ್ ಇದೆ ತೋರಿಸಿ ಅಣ್ಣ. ನೋಡಿ ಒಂಚೂರು ಪೆಡಲ್ ಮಾಡಿ, ಓ ಡಿಯೋಗು ಓವರ್ಟೇಕು ಏನಿದು? ಓ ಅಣ್ಣ ಪವರ್ ಪವರ್ ಗಾಡಿ ಇದರಲ್ಲಿ. ಆ ಪೂರ್ತಿ ಕ್ಲೈಮ್ ಆಯ್ತು ಸ್ನೇಹಿತರೆ, ವಿತೌಟ್ ಒಂದ್ ಚೂರು ಪೆಡಲ್ ಮಾಡಿ ಆರಾಮಾಗಿ ಜಸ್ಟ್ ಟ್ರಾಟಲ್ ಅಲ್ಲಿ ಪೂರ್ತಿ ಬ್ರಿಡ್ಜ್ ಕವರ್ ಮಾಡಿದೀನಿ ಅಣ್ಣ. ಬ್ರಿಡ್ಜ್ ಟೆಸ್ಟ್ ಆಯ್ತು, ಈಗ ರೇಸ್ ಮಾಡೋಣ ಬನ್ನಿ ಅಣ್ಣ. ಬೇಜಾರಾಗ್ತಾ ಇದೆ, ರೇಸ್ ಮಾಡೋಣ ಈಗ. ನೋಡೋಣ ಯಾವ್ದು ಹೋಂಡಾನ ಇಲ್ಲ ನಮ್ಮ ಈ ಮೋಟ್ರಾಡ. ಹೋಗೋಣ ಅಣ್ಣ, let's go. Follow ಮಾಡಿ ಬನ್ನಿ
Come on, Nucleus. This is the last time.
Okay, okay, okay.
Gotta get your lines right.
All right. I know, I know, I know, I know.
We don't have all day. Money's time and time is money.
I get it.
This is Hollywood.
Okay.
It's showtime.
All right. Okay.
Camera one. Camera one. You ready? All right. Rolling.
ಅಣ್ಣ. ಎಷ್ಟೆಲ್ಲ ಸ್ಪೀಡು? Forty five.
ನೋಡಿ, ಇಷ್ಟೆಲ್ಲ ಕತ್ಲಿದ್ರೆ ಲೈಟ್ ಹಾಕೊಂಡು ಬಿಡ್ಬೇಕು. ಹೆಂಗೆ ನೋಡಿ ಪವರ್ಫುಲ್ ಲೈಟು ಇದು. Low beam, high beam, low beam, high beam. ನೋಡಿ ಸ್ನೇಹಿತರೆ, ರೇಸು ಮಾಡಾಯ್ತು, ಫಾರ್ಟಿ ಫೈವ್ ಟಾಪ್ ಸ್ಪೀಡ್ ಓಡಿಸಿದ್ದೀನಿ. ಏನಂದರೆ ಬೈಕ್ಗೂ ಬೀಟ್ ಮಾಡೋಕ್ಕಾಗಲ್ಲ, ಬಟ್ ಏನು ಮಾಡೋಣ, ಪ್ಯಾಷನ್ ಇದೆ ರೇಸ್ದು, ಹಂಗಾಗಿ ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದೀನಿ. ಬಟ್ ಒಂದು ಮಾತು ಏನಂದರೆ, bike full stability, full control, full grip, full fast. ನಿಮ್ಮ ಮೇಲೆ ಡಿಪೆಂಡು, ನಿಮ್ಮ ಶಕ್ತಿ ಎಷ್ಟಿದೆ ಅಷ್ಟು ಹಾಕಿ, ಅಷ್ಟು ಹೋಗುತ್ತೆ ದೂರ. ಹೋಗಿಲ್ಲ ಅಂದರೆ ತಗೊಳ್ ಬನ್ನಿ ಅಂಗಡಿಗೆ, ದುಡ್ಡು ವಾಪಸ್ಸು. ಈ ಸಿಟಿ ಲೈಫಲ್ಲಿ ಒಂದು ಏನು ನಮಗೆ ಬೇಜಾರಾಗೋದು ಅಂದರೆ, ಅಕ್ಕಪಕ್ಕ ನೋಡಿ ಎಷ್ಟೆಲ್ಲ ಕಾರ್ಸು ಬೈಕ್ಸ್ ಇದೆ, ಪೂರ್ತಿ ರೋಡಲ್ಲಿ ನಮ್ದೊಂದೇ ಸೈಕಲ್ ಇರೋದು. ಎಷ್ಟು ಯೂನಿಕ್ಕು ಡಿಫ್ರೆಂಟ್ ಫೀಲ್ ಆಗ್ತಾ ಇದೆ ಗೊತ್ತಾ? ಇನ್ನೊಂದೇನಂದ್ರೆ, ಸೈಕಲ್ ಓಡಿಸ್ತಾ ಓಡಿಸ್ತಾ ಒಂದು ಹಾರ್ಟ್ ಬೀಟ್ ಜಾಸ್ತಿ ಆಗ್ತದೆ, ಅದ್ರದ್ದೊಂದು ಡಿಫ್ರೆಂಟೇ ಕಿಕ್ಕು, ಡಿಫ್ರೆಂಟ್ ಎಕ್ಸೈಟ್ಮೆಂಟು, ಒಂದು ಎಫರ್ಟ್ ಹೋಗ್ತಾ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಎಕ್ಸೈಟ್ಮೆಂಟ್ ಇದೆ. ನೋಡಿ ಅಣ್ಣ, ಈಗ ನಾವು ಪೆಡಲು ಮಾಡ್ತಾ ಇಲ್ಲ, ಏನಿಲ್ಲ, ಕ್ರೂಸ್ ಮೋಡಲ್ ಇರೋದು, ಹಂಗೆ ಹೋಗ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಹೆಂಗಿದೆ ನೋಡಿ ಟೆಕ್ನಾಲಜಿ, ನೋಡಿದ್ರೆ ಈ ಥರ ಟೆಕ್ನಾಲಜಿ ನೋಡಿ. ಟ್ರಾಟಲ್ ಕೊಡ್ತಾ ಇಲ್ಲ, ಜಸ್ಟ್ ಪೆಡಲ್ಲು. ಅಣ್ಣಾಗ ಓವರ್ಟೇಕ್ ಮಾಡ್ತೀನಿ ನೋಡಿ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೈದು ಆಯ್ತು ಓವರ್ಟೇಕ್ ಆಯ್ತಣ್ಣ, ಓವರ್ಟೇಕ್ ಆಯ್ತು. ಎಲ್ಲ ರಿವ್ಯೂ ಆಯ್ತು, ಸೈಕಲ್ ಬ್ರಿಡ್ಜ್ ಕ್ಲೈಮ್ ಮಾಡಾಯ್ತು, ರೇಸ್ ಮಾಡಾಯ್ತು, ಕ್ರೂಸ್ ಮೋಡ್ ತೋರ್ಸಾಯ್ತು, ಟ್ರಾಫಿಕ್ ಅಲ್ಲಿ ಓಡಿಸ್ ತೋರಿಸ್ಬಿಟ್ಟಾಯ್ತು. ಇನ್ನ ಏನ್ ಬೇಕು ಸ್ನೇಹಿತರೆ ನಿಮ್ಗೆ? ಬೇಗ ಬೇಗ ವಿಸಿಟ್ ಮಾಡಿ. ಇನ್ನ ಏನ್ ಬೇಕಿಲ್ಲ, ಎಲ್ಲ ರಿವ್ಯೂ ತೋರ್ಸಾಯ್ತು. ನೋಡಿ, ಅಂಗಡಿನೇ ಕ್ಲೋಸ್ ಆಯ್ತು, ಆಕ್ಚುಲಿ ಕ್ಲೋಸಿಂಗ್ ಟೈಮ್ ಈಗ ಲೇಟ್ ಆಯ್ತು ನಮ್ದು.
ವೀಕ್ಷಕರೇ ನೋಡಿದ್ರಲ್ಲ ಯಾವ ಥರ ಇತ್ತು ರೈಡ್ ಅಂತ ಹೇಳ್ಬಿಟ್ಟು. ಈ ಥರ ಈಸಿಯಾಗಿ ಸೈಕಲ್ ಓಡಿಸ್ಕೊಂಡು ದೂರ ದೂರ ಟ್ರಾವೆಲ್ ಮಾಡ್ಬೋದು ಅಂತ ಗೊತ್ತೇ ಇರಲಿಲ್ಲ. ನಿಜವಾಗ್ಲೂ ಸಕ್ಕತ್ತಾಗಿದೆ ಪ್ರಾಡಕ್ಟ್ ಅಂತೂ. ಇದೇ ಥರ ಯುನೀಕ್ ಪ್ರಾಡಕ್ಟ್ಸು ಎಷ್ಟೊಂದಿದೆ, ಎಲ್ಲದನ್ನು ನೋಡಿದ್ದೀರಾ. ಆ್ಯಂಡ್ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡೈರೆಕ್ಟಾಗಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಇದೆ. ಆ್ಯಂಡ್ ನಿಜವಾಗ್ಲೂ ನೀವು ಫಿಟ್ನೆಸ್ ಕಾನ್ಷಿಯಸ್ ಆಗೇ ಆಗ್ತೀರಾ. ಯಾಕೆಂದರೆ ಬರೀ ಸೈಕಲ್ ಇತ್ತು ಅಂದರೆ ಸ್ವಲ್ಪ ಬೋರ್ ಆಗ್ಬೋದು, ಇಲ್ಲ ಟಯರ್ಡ್ ಆಗ್ಬೋದು. ಬಟ್ ಇದು ಈ ಮೋಟ್ರ್ ಆ್ಯಡು ಅಂದರೆ ಎಲೆಕ್ಟ್ರಿಕ್ ಸೈಕಲ್ಲು ಯಾವಾಗ ಬೇಕಾದರೂ ಓಡಿಸ್ಬೋದು, smart cycle.
Smart smart cycle cruise ಮಾಡಿ, ಟ್ರಾಟಲ್ ಮಾಡಿ, ಪೆಡಲ್ ಮಾಡಿ, ಬ್ರಿಡ್ಜ್ ಕ್ಲೈಮ್ ಮಾಡಿ, ಬ್ರಿಡ್ಜ್ ಕೆಳಗಡೆ ಬನ್ನಿ, ರೇಸ್ ಮಾಡಿ, ಡ್ರಿಫ್ಟ್ ಮಾಡಿ, ವೀಲಿ ಮಾಡಿ, ಎಲ್ಲ ಮಾಡ್ಬೋದು. ಗಟ್ಟಿ cycle, long life warranty, free service, free delivery, free accessory, free gifts. Follow ಮಾಡಿ.
ಆ್ಯಂಡ್ ವೀಕ್ಷಕರೇ, ಇನ್ನೊಂದು ಹೇಳ್ತಾ ಇದ್ರು, ಒಬ್ರು ಕಸ್ಟಮರ್ ಬಂದಿದ್ರು ಅವಾಗಲೇ, ಅವರು ನನ್ನ ಫ್ರೀ ಟೈಮಲ್ಲಿ ನಾನು ಓಡಿಸ್ತೀನಿ, ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ನನ್ನ ಮಗ ಓಡಿಸ್ತಾನೆ, ಅದು ಬ್ಯಾಟ್ರಿ ಬೇಕಾದ್ರೆ ರಿಮೂವ್ ಮಾಡಿ ಇಟ್ಬಿಡ್ತೀನಿ, ನಮ್ಮ ಮಗ ಯಾವಾಗಲೂ ರಫ್ ಯೂಸ್ ಮಾಡ್ಬಿಡ್ತಾನೆ ಅಂತ ಹೇಳ್ತಾ ಇದ್ರು. ಆ ಥರ ಬೇಕಾದರೂ ಮಾಡ್ಕೋಬೋದು. ಒಟ್ನಲ್ಲಿ ಎಲ್ಲ ಥರ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಸೊ ಬನ್ನಿ ಆಗಿದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಟಿಲ್ then please like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends, bye.